ಹಾಯ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಭಗವದ್ಗೀತೆಯ ಮೂರನೇ ಅಧ್ಯಾಯದ ಸಾರಾಂಶದ ಬಗ್ಗೆ ತಿಳ್ಕೊಳ್ಳೋಣ. ಭಗವದ್ಗೀತೆಯ ಮೂರನೇ ಅಧ್ಯಾಯವು ಕರ್ಮಯೋಗವನ್ನು ವಿವರಿಸುತ್ತದೆ. ಈ ಅಧ್ಯಾಯದಲ್ಲಿ ಕೃಷ್ಣನು ಅರ್ಜುನನ ಗೊಂದಲಕ್ಕೆ ಉತ್ತರ ನೀಡುತ್ತಾ ಫಲಿತಾಂಶದ ಬಗ್ಗೆ ಆಸಕ್ತಿ ಇಲ್ಲದೆ ತಮ್ಮ ಕರ್ತವ್ಯಗಳನ್ನು ನಿರ್ವಹಿಸುವುದೇ ಕರ್ಮಯೋಗ ಎಂದು ವಿವರಿಸುತ್ತಾನೆ. ಅರ್ಜುನನಿಗೆ ಯುದ್ಧ ಮಾಡುವುದು ಸರಿ ಅಥವಾ ತಪ್ಪೆಂದು ಗೊಂದಲವಿದ್ದಾಗ ಕೃಷ್ಣನು ಯುದ್ಧವನ್ನು ಕೈಬಿಟ್ಟು ಏಕಾಂತದಲ್ಲಿ ಇರುವುದು ಸರಿಯಲ್ಲ ಎಂದು ಹೇಳುತ್ತಾನೆ. ಬದಲಾಗಿ ನಿರ್ದಿಷ್ಟ ಕರ್ತವ್ಯಗಳನ್ನು ಮಾಡುವುದೇ ಮುಖ್ಯ ಎಂದು ವಿವರಿಸುತ್ತಾನೆ. ಹಿಂದಿನ ಅಧ್ಯಾಯದಲ್ಲಿ ಕೃಷ್ಣನು ಜ್ಞಾನ ಮಾರ್ಗವನ್ನು ಬೋಧಿಸಿದ್ದರಿಂದ ಅರ್ಜುನನು ಯುದ್ಧವನ್ನು ಕೈಬಿಟ್ಟು ಏಕಾಂತದಲ್ಲಿ ಧ್ಯಾನ ಮಾಡುವುದರ ಬಗ್ಗೆ ಯೋಚಿಸಿದ್ದನು. ಆದರೆ ಕೃಷ್ಣನು ಯುದ್ಧ ಮಾಡಲೇಬೇಕು ಎಂದು ಒತ್ತಾಯಿಸಿದಾಗ ಅರ್ಜುನನು ಗೊಂದಲಕ್ಕೊಳಗಾದನು. ಫಲಿತಾಂಶದ ಬಗ್ಗೆ ಯೋಚಿಸದೆ ಕರ್ತವ್ಯಗಳನ್ನು ನಿರ್ವಹಿಸುವುದು ಕರ್ಮಯೋಗ. ಇದು ಜೀವನದಲ್ಲಿ ಪ್ರಗತಿ ಸಾಧಿಸಲು ಸಹಾಯ ಮಾಡುತ್ತದೆ ಅಂತ ಕೃಷ್ಣ ಹೇಳ್ತಾನೆ. ಕೃಷ್ಣನು ಕಾಮ ಮತ್ತು ಕ್ರೋಧ ಮನಸ್ಸಿನ ಶತ್ರುಗಳು ಎಂದು ಹೇಳುತ್ತಾನೆ. ಅವುಗಳನ್ನು ನಿಯಂತ್ರಿಸದಿದ್ದರೆ ಅವು ಶಾಂತಿಗೆ ಹಾಗೂ ಪ್ರಗತಿಗೆ ಅಡ್ಡಿಯಾಗುತ್ತದೆ ಅಂತ ಹೇಳ್ತಾನೆ. ಇಂದ್ರಿಯಗಳು, ಮನಸ್ಸು ಮತ್ತು ಬುದ್ಧಿಯು ಬಯಕೆಗಳಿಗೆ ಆಶ್ರಯ ನೀಡುತ್ತವೆ. ಆದ್ದರಿಂದ ಈ ಇಂದ್ರಿಯಗಳನ್ನು ನಿಯಂತ್ರಿಸುವುದು ಅವಶ್ಯಕ ಎಂದು ಕೃಷ್ಣನು ವಿವರಿಸುತ್ತಾನೆ. ಕಾಮವನ್ನು ನಿಯಂತ್ರಿಸಿದ ನಂತರ ಆತ್ಮವನ್ನು ಅರಿಯಬಹುದು. ಆ ಮೂಲಕ ಕ್ರಿಯೆಗಳನ್ನು ಬಾಂಧವ್ಯವಿಲ್ಲದೆ ನಿರ್ವಹಿಸಬಹುದು. ಈ ಅಧ್ಯಾಯವು ಕರ್ಮಯೋಗವನ್ನು ಕೇಂದ್ರ ವಿಷಯವನ್ನಾಗಿ ಹೊಂದಿರುವುದರಿಂದ ಇದಕ್ಕೆ ಕರ್ಮಯೋಗ ಎಂದು ಹೆಸರಿಸಲಾಗಿದೆ.